ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಬಿಜಾಪುರ, ಬಾಗಲಕೋಟೆ, ಕಲಬುರಗಿ, ಬೆಳಗಾವಿ ಎಲ್ಲ ಕಡೆ ಆಶು ಕವಿಯಾಗಿ ಹೊರಹೊಮ್ಮಿದಂಥ ಅಂದೆವಾಡಿ ಗೈಬುಶ್ ಅಂತೇಳಿ ಪ್ರಖ್ಯಾತಿಯನ್ನು ಗಳಿಸಿದಂಥವರು ಇವರೇ ಅಂದೆವಾಡಿ ಗೈಬು ಸಾಬ್ ಅಂತೇಳಿ. ಹೀಗಾಗಿ ಹತ್ತಿರ ಕಾಲದ ಮೋದಿನ್ ಸಾಬರ ಶಿಷ್ಯರಾಗಿ ಮೊಹರಂ ರಿವಾಯಿತ ಪದಗಳ ಮೂಲಕ ತಮ್ಮ ಹೆಜ್ಜೆ ಗುರುತನ್ನು ಮೂಡಿಸುತ್ತಾ ಬಂದವರು. ಕೇವಲ ಮೂರನೇ ತರಗತಿಯಲ್ಲಿ ಶಾಲೆಯನ್ನು ಕಲಿತು ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಜ್ಞಾನವನ್ನು ಸಂಪಾದನೆ ಮಾಡಿ ಕರ್ನಾಟಕದ, ಅದರಲ್ಲಿ ಉತ್ತರ ಕರ್ನಾಟಕ ಭಾಗದ ಹೆಸರುವಾಸಿಯಾದಂಥ ಆಶು ಕವಿ, ಅನನ್ಯ ಕವಿ ಅಂದೆವಾಡಿ ಗೈಬುಶ ಅಂತೇಳಿ ಹೆಸರನ್ನು ಪ್ರಖ್ಯಾತಿಗೊಳಿಸಿದರು. ಯಾರಿಗೂ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬ ಡೊಳ್ಳಿನ ಹಾಡುಗಾರಿಗೆ ಅಂದೆವಾಡಿ ಗೈಬುಶ್ ಅಂದರೆ ಗುರುವಾಗಿ ಸಾಹಿತ್ಯಗಳನ್ನು ಕೊಟ್ಟರು. ಇಲ್ಲಿವರೆಗೆ ಐವತ್ತು ಸಾವಿರಕ್ಕಿಂತ ಹಾಡುಗಳನ್ನು ರಚನೆ ಮಾಡಿಕೊಟ್ಟವರು ಅಂದೆವಾಡಿ ಗೈಬುಶ ಅಂಥೇಳಿ. ಅವರು ಒಂದೇ ಕ್ಷೇತ್ರದಲ್ಲಿ ಅವರ ಸಾಹಿತ್ಯ ಕೃಷಿಯನ್ನು ಮಾಡಲಿಲ್ಲ. ಕೇವಲ ಮೂರು ಮೂರನೇ ತರಗತಿಯಲ್ಲಿ ಅಭ್ಯಾಸ ಮಾಡಿದಂಥ ಇವರು ಛಂದಸ್ಸುಗಳನ್ನು, ಕವನದ ಒಂದಿಷ್ಟು ಫೌಂಡೇಶನ್ ಕಲಿತವರು. ಹೀಗಾಗಿ ಸಾಹಿತ್ಯವನ್ನು ಹಲವಾರು ಪುರಾಣಗಳನ್ನು ಓದಿ ಪಠಣ ಮಾಡಿದಂಥವರು. ಹೀಗಾಗಿ ನೀವು ಯಾವುದೇ ಸಾಹಿತ್ಯ ಬಗ್ಗೆ ಹೇಳಿಬಿಡಿ, ಇವತ್ತು ನನಗೆ ಮಹಾಭಾರತದ ಕೃಷ್ಣನ ಬಗ್ಗೆ ಒಂದು ಹಾಡು ಕೊಡಿ ಅಂದರೆ ತಕ್ಷಣ ಐದು ನಿಮಿಷದಲ್ಲಿ ಹಾಡುಗಳನ್ನು ರಚನೆ ಮಾಡಿಕೊಡುವಂಥ ಏಕೈಕ ಜ್ಞಾನಿ ಆಶುಕವಿ, ಅನನ್ಯ ಕವಿ ಗ ಅಂದೆವಾಡಿ ಗೈಬುಶ. ಭಜನಾ ಪದಗಳನ್ನು ಸಾಹಿತ್ಯವನ್ನು ರಚನೆ ಮಾಡಿಕೊಟ್ಟವರು ಭಜನೆಕಾರರಿಗೆ, ಡೊಳ್ಳಿನ ಕಲಾವಿದರಿಗೆ ಹಾಡುಗಳನ್ನು ರಚನೆ ಮಾಡಿಕೊಟ್ಟರು. ಹರ್ನೇಶಿ ನಾಗೇಶ್ ಅಂತ ಕರಿತೀವಿ. ಹಲವಾರು ಮಾರ್ಗಗಳಿವೆ ಡೊಳ್ಳಿನ ಹಾಡಿನಲ್ಲಿ. ಅಂದರೆ ಅಮೋಘಸಿದ್ಧನ ಮಾರ್ಗ ಅಂದರೆ ಆ ಪದಗಳನ್ನು ಹೇಳಿಕೊಡುವಂಥದ್ದು, ಅದನ್ನು ಕಲಿತಾಗ ಮಾತ್ರ ಬರುತ್ತೆ. ಪುರಾಣಗಳನ್ನು ಅಧ್ಯಯನ ಮಾಡಿದಾಗ ಮಾತ್ರ ಸರಾಗವಾಗಿ ನಾವು ಹಾಡಲಿಕ್ಕೆ, ಸಾಹಿತ್ಯ ರಚನೆ ಮಾಡಲಿಕ್ಕೆ ಕೊಡುವಂಥ ಏಕೈಕ ಕವಿ ಅಂದೆವಾಡಿ ಗೈಬುಶ. ಚೌಡಿಕೆ ಪದಗಳನ್ನು ರಚನೆ ಮಾಡಿದರು. ಹಾಗೆ ಇವರು ಡಪ್ಪಿನ ಪದಗಳ ಮೂಲಕ ಸಾಕಷ್ಟು ಹೆಸರು ಗಳಿಸಿದರು. ಹೀಗಾಗಿ ಡಪ್ಪಿನ ಹಾಡು ಹಾಡುತ್ತಾ ಅವರು ಹಲವಾರು ಕಲಾವಿದರಿಗೆ ಭಜನೆ ಇರ್ಬೋದು, ಚೌಡಿಕೆ ಪದ ಇರ್ಬೋದು, ಗೊಂದಲಿಗರ ಪದ ಇರ್ಬೋದು, ಹಲವಾರು ಕ್ಷೇತ್ರದಲ್ಲಿ ಇವರು ಸಾಹಿತ್ಯವನ್ನು ರಚನೆ ಮಾಡಿ ಕೊಡ್ತಾಯಿದ್ರು. ತಮ್ಮ ಕವನ ಅಂಕಿತ ಅಂದೆವಾಡಿ ಗೈಬುಶ ಹಲವಾರು ತ್ರಿಪದಿಗಳನ್ನು ರಚಿಸಿದಂತಹ ಸಾವಿರಾರು ಹಾಡುಗಳನ್ನು ಯಾರು ಬರೆದಿದ್ರೆ ಅಂದೆವಾಡಿ ಗೈಬುಶ ಈ ಉತ್ತರ ಕರ್ನಾಟಕದ ಭಾಗದ ಕವಿ ಚಕ್ರವರ್ತಿ ಅನಿಸ್ಕೊಂಡ್ರು. ಹೀಗಾಗಿ ಹಾಡಿನ ಸರ್ದಾರ ಅನಿಸ್ಕೊಂಡ್ರು. ಐವತ್ತು ಸಾವಿರಕ್ಕಿಂತ ಹಾಡುಗಳನ್ನ ರಚನೆ ಮಾಡಿಕೊಡುವುದು ಅಂದರೆ ಸಾಮಾನ್ಯ ವಿಷಯವಲ್ಲ. ಹೀಗಾಗಿ ಸಾಹಿತ್ಯವನ್ನು ಅಧ್ಯಯನ ಮಾಡಿದವ್ರಿಗೆ ಮಾತ್ರ ಗೊತ್ತಾಗತ್ತೆ.
ಈಗ ಯಾವುದೋ ಒಂದು ಬೇಕಾದ ನೀವು ಸಾಹಿತ್ಯವನ್ನು ಕೇಳಿ ನೀವು ಯಾವುದಾದ್ರೂ ಭವಿಷ್ಯ ಪುರಾಣ ಬಗ್ಗೆ ನಮಗೊಂದು ಹಾಡು ಬರೆದು ಕೊಟ್ರೆ ಅಂದರೆ ತಕ್ಷಣ ಗೀಚಿ ಕೊಡುವಂಥ ಅದ್ಭುತ ಆಶು ಕವಿ, ಅನನ್ಯ ಕವಿ ಅಂದೇವಾಡಿಯ ಈ ಪದವನ್ನು ಕೇಳಿ ಸಂಕ್ಷ
ಅಂದೇವಾಡಿಯ ಗೈಬೀಶ ಅನ್ನುವಂಥವ್ರದ್ದೊಂದು ತತ್ವ ಪದ ಹಾಡ್ಬೇಕಂತ ಹೇಳಿದ್ದಾರೆ. ಆ ಪದ ಸಹಿತ ಹಂಗ ಹೇಳ್ತದೆ ಅದು, ಇದೇ ಇದನ್ನ ಕೊಡಾಕೈತೆ, ಅದು ಉಪಮೆ ಕೊಡ್ತದ. ಈ ಭೂಮಿಗೆ ಬಂದಂತ ಯಾವುದೇ ಜೀವಿ ಇರಲಿ ಅವಕ್ಕೆಲ್ಲಕ್ಕೂ ಸಾವದ, ಕೊನೆ ಅಂತದ. ಹಂಗ ಈ ಮನುಷ್ಯಗೂ ಕೂಡ ಕೊನೆ ಅಂತದ ಅಂತ ಹೇಳ್ತಾರ. ಎಂತೆಂಥ ಕಟ್ಟಿದ ಬಿಲ್ಡಿಂಗ್ ಅವು ಬಿದ್ದ ಹೋಗ್ತಾವು, ಬೆಳೆದಂಥ ಮರ ಅವು ಬಿದ್ದ ಹೋಗ್ತಾವು.
ಹೌದಪ್ಪ, ಎಲ್ಲ ಬೀಳೋದ.
ಹಂಗು ಹಂಗ ಹುಟ್ಟಿರುವಂಥ ಈ ಮನುಷ್ಯ ಪ್ರಾಣಿ ಇವಂಗೂ ಕೂಡ ಸಾವು ಐತಿ ಅಂತ ಹೇಳ್ತಾರೆ. ಅಂತಹ ಒಂದು ಸುಂದರವಾದ ಗೈಬೀಷ ಅನ್ನುವಂಥ ಕವಿಯ ಒಂದು ಹಾಡು. ಹುಟ್ಟಿದ ಹುಳ ಒಮ್ಮೆ ಸಾಯುವದ, ಕಟ್ಟಿದ ಮನೆಯೊಮ್ಮೆ ಧಪ್ಪನುದ,
ಹೌದೌದೌದು,
ಇದು ಸೃಷ್ಟಿಯ ನೇಮವಿದ್ದ ಯಾರೋ ಮಾನವ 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 ಮಾನವ.
ಹೌದಪ್ಪ.
ಹುಟ್ಟಿದ ಹುಳ ಒಮ್ಮೆ ಸಾಯುವದ, ಕಟ್ಟಿದ ಮನೆಯೊಮ್ಮೆ ಬೀಳುವದ, ಸೃಷ್ಟಿಯ ನೇಮವಿದೋ ಎಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲೋ ಮಾನವ.
ಹುಟ್ಟಿದ ಹುಳ ಒಮ್ಮೆ ಸಾಯುವದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು. ಹುಟ್ಟಿದ ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು, ಸೃಷ್ಟಿಯ ನೇಮವಿದೋ ಎಲೋ ಮಾನವ, ಸೃಷ್ಟಿಗೆ ನೇಮವಿದೋ ಎಲೋ ಮಾನವ.
ಹುಟ್ಟಿದ ಹುಳ ಹುಟ್ಟಿದ ಹುಳ ಹುಟ್ಟಿದ ಹುಟ್ಟಿದ ಹುಳವೊಮ್ಮೆ ಹುಟ್ಟಿದ ಹುಳವೊಮ್ಮೆ ಸಾಯುವದ, ಕಟ್ಟಿದ ಮನೆಯೊಮ್ಮೆ ಬೀಳುವದ, ಸೃಷ್ಟಿಯ ನೇಮವಿದೋ ಎಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲೋ ಮಾನವ.
ಹುಟ್ಟಿದ ಗುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ.
ಹಾ ಆಹಾ, ಹುಟ್ಟಿದ ಹುಳ ಒಮ್ಮೆ ಸಾಯುವುದ, ಕಟ್ಟಿದ ಮನೆಯೊಮ್ಮೆ ಬೀಳುವುದ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ.
ಆ ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಗೆ ನೇಮವಿದೋ ಎಲ್ಲೋ ಮಾನವ.
ಅಸ್ಥಿರ ರಸನೆಗೆ ನಂಬಿ, ಅಸ್ಥಿರ ರಸನೆಗೆ ನಂಬಿ, ಇದು ಸ್ಥಿರವೆಂದು ತಿಳಿದೆಲ್ಲೋ ಗೊಂಬೆ.
ಹೌದಪ್ಪ.
ಅಸ್ಥಿರ ರಸನೆಗೆ ನಂಬಿ, ಇದು ಸ್ಥಿರವೆಂದು ತಿಳಿದಲೋ ಗೊಂಬೆ. ಈ ಸುಖವೋ ಬಲು ದುಃಖವೋ, ಈ ಸುಖವೋ ಬಲು ದುಃಖವೋ, ಬಲು ದುಃಖವೋ ಕೊನೆಗೆ ಎಲ್ಲೋ ಮಾನವ, ಬಲು ದುಃಖವೋ ಕೊನೆಗೆ ಎಲ್ಲೋ ಮಾನವ.
ಹುಟ್ಟಿದ ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ.
ಆಹಾ, ಪರಮಾತ್ಮನೆಂಬುದ ಗುರತೋ, ಪರಮಾತ್ಮನೆಂಬುದ ಗುರತೋ, ಮಾಯ ಮರವೆಯೊಳಗೆ ಬಿದ್ದು ಮರೆತೋ.
ಭಗವಂತ ಎಷ್ಟೋ ಸಾವಿರ ವರ್ಷಗಟ್ಲೆ ಕುಂತ ಈ ಮನುಷ್ಯನನ್ನು ತಯಾರು ಮಾಡಿದಂತ. ತಯಾರು ಮಾಡಿ ಇವ್ ಚಲೋ ಜ್ಞಾನನೂ ಕೊಟ್ಟ ಕೊಟ್ಟು ಇನ್ನು ಮ್ಯಾಲೂ ನನ್ನ ಸ್ಮರಣೆ ಮಾಡಲಿ ಅಂತೇಳಿ ಭೂಮಿಗೆ ಕಳಿಸಿದ. ಇವ ಇಲ್ಲಿ ಬಂದ, ಅವನು ಬಿಟ್ಟ, ಇವ್ರನ್ನ ಹಿಡ್ಕೊಂಡ.
ಹೌದು.
ಯಾರನ್ನ? ಮನ್ಯಾನವ್ರನ್ನ. ಮನ್ಯಾನವ್ರು ಹಿಡ್ಕೊಂಡು ಇವ್ರ ನನಗೆಲ್ಲ ತಿಳ್ಕೊಂಡು ಇವ್ ಕೂತ. ಆದ್ರೆ ಪರಮಾತ್ಮ ಅವ ಅಲ್ಲಿ ಕೂತ್ ಮಳ್ಳಾಗಿ ಪರಮಾತ್ಮ ನಂಬುದ ಗುರತೋ ಈ ಮಾಯ ಮರವೆಯೊಳಗೆ ಬಿದ್ದು ಇವ ಮರತೋ. ಪರಮಾತ್ಮ ನಂಬುದ ಗುರತೋ ಮಾಯ ಮರವೆಯೊಳಗೆ ಬಿದ್ದು ಮರತೋ. ಈ ಘಟವೋ ಗಾಳಿಪಟವೋ, ಈ ಘಟವೋ ಗಾಳಿಪಟವೋ ಗಾಳಿಪಟವೋ ಕೊನೆಗೆ ಎಲ್ಲೋ ಮಾನವ, ಗಾಳಿಪಟವೋ ಕೊನೆಗೆ ಎಲ್ಲೋ ಮಾನವ.
ಹುಟ್ಟಿದ ಗುಣವೊಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಭಕ್ತಿಯ ನೇಮವಿದೋ ಎಲ್ಲೋ ಮಾನವ, ಭಕ್ತಿಯ ನೇಮವಿದೋ ಎಲ್ಲೋ ಮಾನವ.
ಎಷ್ಟೋ ಜನ್ಮ ತಿರುಗಿ ಬಂದಿ, ಅಂಡಜ ಇಪ್ಪತ್ನಾಲ್ಕು ಲಕ್ಷ ಸಲ ಹುಟ್ಟಿ ಬಂದೀವಿ, ಪಿಂಡಜ ಇಪ್ಪತ್ನಾಲ್ಕು ಲಕ್ಷ, ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು, ಸ್ವೇದಜ ಇಪ್ಪತ್ತೊಂದು ಲಕ್ಷಗಟ್ಟಲೆ ಇಲ್ಲಿ ಹುಟ್ಟಿ ಹುಟ್ಟಿ ಬಂದೀವಿ. ಅದ್ರಾಗ ಇದೊಂದೇ ತಿಳುವಳಿಕೆ ಜನ್ಮ ಮಾನವ ಜನ್ಮ. ಎಷ್ಟೋ ಜನ್ಮ ತಿರುಗಿ ಬಂದು ಕೊನೆಗೆ ಸಿಗುದೇ ಈ ಮಾನವ ಜನ್ಮ. ಇಲ್ಲಿ ಬಂದು ಮತ್ತಿವ ಹಾ ಏನಿಲ್ಲ. ಎಷ್ಟೋ ಜನ್ಮ ತಿರುಗಿ ಬಂದಿ, ಎಷ್ಟೋ ಜನ್ಮ ತಿರುಗಿ ಬಂದಿ, ಗಟ್ಟಿ ಗುರುವಿನ ಪಾದದಲ್ಲಿ ಹೊಂದಿ. ಎಷ್ಟೋ ಜನ್ಮ ತಿರುಗಿ ಬಂದಿ, ಗಟ್ಟಿ ಗುರುವಿನ ಪಾದದಲ್ಲಿ ಹೊಂದಿ. ಕಡಿ ಜನ್ಮ ಇದು ಮುಕ್ತಿ ಪಡಿತಮ್ಮ, ಇದು ಕಡಿ ಜನ್ಮ ಮುಕ್ತಿ ಪಡಿತಮ್ಮ, ಮುಕ್ತಿ ಪಡಿತಮ್ಮ ಕೊನೆಗೆ ಎಲ್ಲೋ ಮಾನವ ಪಡಿತಮ್ಮ ಕೊನೆಗೆ ಮಾನವ.
ಹುಟ್ಟಿದ ಗುಣವೊಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಹುಟ್ಟಿದ ಹುಳ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲೋ ಮಾನವ.
ಓಹೋ, ಹುಟ್ಟಿದ್ದು ಅಂದೆವಾಡಿ, ಹುಟ್ಟಿದ್ದು ಅಂದೆವಾಡಿ, ಗಿರಿ ಮಲ್ಲೇಶನಲ್ಲಿ ಒಡಗೂಡಿ. ಹುಟ್ಟಿದ್ದು ಅಂದೆವಾಡಿ, ಗಿರಿ ಮಲ್ಲೇಶನಲ್ಲಿ ಒಡಗೂಡಿ. ಅವನ ಶಿಷ್ಯ ಗೈಬೀಶ, ಅವನ ಶಿಷ್ಯ ಗೈಬೀಶ, ಗೈಬೀಶ ಹೇಳಿದ ಕೊನೆಗೆ ಎಲ್ಲೋ ಮಾನವ, ಗೈಬೀಶ ಹೇಳಿದ ಕೊನೆಗೆ ಎಲ್ಲೋ ಮಾನವ.
ಹುಟ್ಟಿದ ಗುಣ ಒಮ್ಮೆ ಸಾಯುವುದೋ, ಕಟ್ಟಿದ ಮನೆ ಒಮ್ಮೆ ಬೀಳುವುದೋ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ.
ಓಹೋ, ಹುಟ್ಟಿದ ಹುಳ ಒಮ್ಮೆ ಸಾಯುವುದ, ಕಟ್ಟಿದ ಮನೆಯೊಮ್ಮೆ ಬೀಳುವುದ. ಆ ಏ ಇಲ್ಯಾಕೆ ಬರ್ತಿದ್ರು?
ಹುಟ್ಟಿದ ಹುಳ ಒಮ್ಮೆ ಸಾಯುವದ, ಕಟ್ಟಿದ ಮನೆಯೊಮ್ಮೆ ಬೀಳುವದ. ಹುಟ್ಟಿದ ಹುಳ ಒಮ್ಮೆ ಸಾಯುವದ, ಕಟ್ಟಿದ ಮನೆಯೊಮ್ಮೆ ಬೀಳುವದ. ಸೃಷ್ಟಿಯ ನೇಮವಿದೋ ಎಲ್ಲೋ ಮಾನವ, ಸೃಷ್ಟಿಯ ನೇಮವಿದೋ ಎಲ್ಲ ಮಾನವ, ಎಲ್ಲ ಮಾನವ, ಎಲ್ಲ ಮಾನವ. ಆ, ಆ, ಮಾನವ.